ಹುಡ್ಗನ ಮನೆಯವರು ಊಟದ ವಿಷಯಕ್ಕೆ ಅವರು ಮದ್ವೆನ ನಿಲ್ಸೋ ತರ ಮಾಡಿದ್ದಾರೆ. ನನ್ನ ಮಗನ ಇವತ್ತೇ ಇವನು ಉಂಗುರ ಬಿಚ್ಚಿಸ್ತವನು, ನಾಳೆ ನನ್ನ ತಾಳಿನೂ ತೆಗೆದಿದ್ದಾನೆ. ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದ್ದಾರೆ. ನನ್ನ ಕಷ್ಟನ ಯಾರು ಕೇಳ್ತಾ ಇಲ್ಲ. ಆಲ್ರೆಡಿ ತಪ್ಪಾಗಿದೆ, ಇನ್ನೂ ನನ್ನ ಮದ್ವೆ ಆದ್ರೆ ನನ್ನ ಲೈಫ್ ಯಾವ ಹಾಳು ಬಿದ್ದು.
ಏನು ಹರ್ಷಿತ್, ಇದು ನಿನ್ನ ಫ್ರೆಂಡ್ಗಳೆಲ್ಲ ಬಂದು ಬೈಕೊಂಡು ಹೋದ್ರು, ಊಟ ಒಂದು ಸ್ವೀಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಇವರು ಇಷ್ಟೆಲ್ಲ ಆಗಿ ಪುನಃ ಜಗಳ ಸ್ಟಾರ್ಟ್ ಮಾಡಿದ್ರು. ನಿಮ್ಗೆ ಅದು ನೋಡಿದ್ರೆ ಚಿನ್ನ ಅಷ್ಟು ಮಾಡಿದ್ದೀರಾ, ಒಂದು ಅಡಿಗೆನಾದ್ರೂ ನ್ಯಾಯ ಮಾಡೋಕ್ಕಾಗೋದಿಲ್ಲ ನಿಮ್ಗೆ. ಹಾಗೆ ಹೀಗೆ ನನ್ನ ಫ್ರೆಂಡ್ಗಳ ಮುಂದೆ ನನ್ನ ಮರ್ಯಾದೆ ತೆಗೆದ್ರು.
ನಾವು ಯಾರ ಬಗ್ಗೆ ಯಾರು ಕೆಟ್ಟದಾಗ ಮಾತಾಡಿಲ್ಲ, ಏನಿಲ್ಲ. ಹೇಳಿದೆ ನಾನು ಅಷ್ಟೇ, ಹೋಗಿ ಹೊರಗಡೆ ಇರಿ ಅಂತ ಹೇಳಿದೀನಿ.
ಹುಡುಗ ಬಂದು ಹುಡುಗಿ ರೂಮಿಗೆ ತೆಗೆದು ಹುಡುಗಿನ ರುಂಗ್ರ ತೆಗೆದು ಬಿಸಾಕಿ ಅಲ್ಲಿ ಮಾಡಿ.
ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಗಾದೆ ಮಾತಿದೆ. ಮದುವೆ ಮಾಡಿದವ್ರಿಗೆ ಗೊತ್ತಿರುತ್ತೆ ಆ ಕಷ್ಟ. ಆದ್ರೆ ಇಲ್ಲೊಬ್ಬ ವರ ಮಹಾಶಯ ಮಾತ್ರ ಮದುವೆಗೆ ಸ್ವೀಟ್ ಮಾಡಿಸಿಲ್ಲ ಅಂತ ಮದುವೆ ಮನೆಯಲ್ಲಿಯೇ ಮದುವೆಯನ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾನೆ. ಪೊಲೀಸ್ ಠಾಣೆಯಲ್ಲಿ ಮಂಗಳಾರತಿ ಮಾಡಿದ್ದಕ್ಕೆ ಮತ್ತೆ ಅದೇ ಯುವತಿಯನ್ನ ಮದುವೆ ಆಗ್ತೀನಿ ಅಂದವನಿಗೆ ಯುವತಿ ಶಾಕ್ ನೀಡಿದ್ದು, ನಾನು ಮದುವೆಗೆ ಒಲ್ಲೆ ಎಂದಿದ್ದಾಳೆ. ಇವಾಗ್ಲೇ ಹೀಗೆ, ಮುಂದೆ ಏನ್ ಕತೆ ಅಂತ ಮದುವೆಗೆ ನೋ ಎಂದಿದ್ದಾಳೆ ವಧು.
ಲಾಸ್ಟಿಗೆ ಇಷ್ಟೆಲ್ಲ ಆದ್ಮೇಲೆ ನನ್ನ ಮದ್ವೆ ಆದ್ರೂ ನನ್ನಂತ ದಡ್ಡಿ ಯಾರೂ ಇಲ್ಲ. ಆಲ್ರೆಡಿ ತಪ್ಪಾಗಿದೆ, ಇನ್ನೂ ನನ್ನ ಮದ್ವೆ ಆದ್ರೆ ನನ್ನ ಲೈಫ್ ಯಾವ ಹಾಳು ಬಿದ್ದು ಹೋಗುತ್ತೆ ಅಂತ ಇಷ್ಟ.
ಫೋಟೋಸ್ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಅಂತ ಅನ್ಸುತ್ತೆ ಅಲ್ವಾ? ಇದು ಕ್ಯಾಮರಾಗಳಿಗೆ ಕೊಟ್ಟಿರೋ ಫೋಸ್ ಬಿಟ್ರೆ ಮತ್ತೇನು ಇಲ್ಲ ಬಿಡಿ. ಅವರು ಕ್ಯೂಟ್ ಕಪಲ್ ರೀತಿ ಇದ್ರು. ಇವರಿಬ್ರು ಕ್ಯೂಟ್ ಕಪಲ್ ತರ ಕಾಣಿಸ್ತಾರೆ ಅಲ್ವಾ? ಮದುವೆಗೆ ಮುಂಚೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿ ಡಿಸೈನ್ ಡಿಸೈನ್ ಫೋಟೋಗಳಿಗೆ ಫೋಸ್ ಕೊಟ್ಟು ಇಬ್ಬರು ಸತಿ ಪತಿಗಳಾಗಬೇಕು ಅಂತ ಇನ್ನೇನು ಹಸಿಮಣೆ ಹೇರೋಕೆ ರೆಡಿಯಾಗಿದ್ರು. ಬೆಳಿಗ್ಗೆಯಾಗಿದ್ರ ತಾಳಿ ಕಟ್ಟಬೇಕು ಅನ್ನುವಷ್ಟರಲ್ಲಿ ಕೇವಲ ಸ್ವೀಟ್ಗಾಗಿ ಮದುವೆಯೇ ಮುರಿದು ಬಿದ್ದಿದೆ. ಎಲ್ಲಿ ಈ ವಿಲಕ್ಷಣ ಘಟನೆ ಅನ್ನೋದನ್ನ ಈ ಸ್ಟೋರಿಲಿ ನೋಡಿ.
ನಾವು ಯಾರ ಬಗ್ಗೆ ಯಾರು ಕೆಟ್ಟದಾಗ ಮಾತಾಡಿಲ್ಲ, ಏನಿಲ್ಲ. ಹೇಳಿದೆ ನಾನು ಅಷ್ಟೇ, ಹೋಗಿ ಹೊರಗಡೆ ಇರಿ ಅಂತ ಹೇಳಿದೀನಿ. ಹೋಗಿ ಶೆಟ್ಟಿ
ಸ್ವೀಟ್ಗಾಗಿ ಮದುವೆ ಕ್ಯಾನ್ಸಲ್, ಉಂಗುರ ಬಿಚ್ಚಿ ಮದುವೆ ಕ್ಯಾನ್ಸಲ್ ಮಾಡಿಕೊಂಡ ವರ. ಪೊಲೀಸ್ ಸ್ಟೇಷನ್ನಲ್ಲಿ ಮದುವೆಗೆ ವರ ಒಪ್ಪಿದ್ರು ಕೊರಳು ಒಡ್ಡಲು ಒಪ್ಪದ ವಧು. ಎಸ್, ಕೇವಲ ಊಟಕ್ಕೆ ಸ್ವೀಟ್ ಮಾಡಿಸಿಲ್ಲ ಅನ್ನೋ ನೆಪ ತೆಗೆದು ಮದುವೆಯನ್ನ ಕ್ಯಾನ್ಸಲ್ ಮಾಡಿಕೊಂಡಿರುವ ಘಟನೆ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ಪಟ್ಟಣದಲ್ಲಿ ನಡೆದಿದೆ.
ಅಲ್ಲೇನಾಗುತ್ತೆ ಅಂತಂದ್ರೆ ಪೊಲೀಸವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಆಗಿರೋದು ನೋವು ನನಗೆ, ನನ್ನ ಮದ್ವೆ ನಿಂತಿರೋದು, ಒಂದ್ ಹುಡುಗಿ ಮದ್ವೆ ನಿಂತಿದೆ, ಹುಡ್ಗನ್ ಮನೆಯವರು ಊಟದ ವಿಷಯಕ್ಕೆ ಅವರು ಮದ್ವೆನ ನಿಲ್ಸೋ ತರ ಮಾಡಿದ್ದಾರೆ. ಅಲ್ಲಿ ನ್ಯಾಯ ಸಿಗ್ಬೇಕಾಗಿರೋದು ನನಗೆ. ಇವ್ರೇನ್ ಮಾಡ್ತಾರೆ ಅಂತ ಅಂದ್ರೆ ಇಲ್ಲಿ ಫುಲ್ಲು ಈ ಕಡೆ ಏನೋ ತರ ಒಂಥರ ಸಪೋರ್ಟೇ ನಮಗೊಂದು ನ್ಯಾಯನೇ ಇಲ್ದಿರೋ ತರ ಕಾಮ್ ಆಗಿ ಅವ್ರಿಗೆ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದಾರೆ. ನನ್ನ ಕಷ್ಟನ ಯಾರು ಕೇಳ್ತಾ ಇಲ್ಲ. ನಾನು ಮುಂದೆ ಇವನ್ನ ಮದ್ವೆ ಆದ್ರೆ ನಾನು ಹೆಂಗಿರ್ತೀನಿ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ಇವನ ಇವತ್ತೇ ಇವನು ಉಂಗುರ ಬಿಚ್ಚಿಸ್ತವನು, ನಾಳೆ ನನ್ನ ತಾಳಿನೂ ತೆಗೆದಿದ್ದಾನೆ. ಅವಾಗ ಏನ್ ಮಾಡ್ಲಿ ಅಂತ ಅಷ್ಟು ಬ್ರೀಫಾಗಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರು ಪೊಲೀಸವರು ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಬರೀ ಈ ಮದ್ವೆ ಆಗು ಆಗು ಅಂತಾನೆ ಹೇಳ್ತಿದ್ದಾರೆ. ಅವನು ಇಷ್ಟೆಲ್ಲ ಆದ್ಮೇಲೆ ಅವಾಗ್ಲೇ ಹೇಳಿದ್ರೆ ನಾನು ಒಪ್ಕೋತಿದ್ದೆ, ಇಷ್ಟೆಲ್ಲ ಆಗಿದೆ ಸಾರಿ ತಪ್ಪಾಯ್ತು ಅಂತ ಹೇಳಿದ್ರೆ ನಾನು ಒಪ್ಕೋತಾ ಇದ್ದೆ ಅವನ ಮದ್ವೆ ಆಗ್ತೀನಿ ಅಂತ. ಅವನು ಎಲ್ಲ ಈ ತರ ಡಿಸ್ಕಷನ್ ಆದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದ್ಮೇಲೆ ಜನಗಳು ಸೇರಿದ್ಮೇಲೆ ಅವ್ರ ಫ್ಯಾಮಿಲಿಯವ್ರು ಹೇಳಿದ್ಮೇಲೆ ಎಲ್ಲಿ ನಾನೇನಾದ್ರು ಮದ್ವೆ ಆಗಲ್ಲ ಅಂದ್ರೆ ಎಲ್ಲಿ ನಾನು ಇವ್ರು ಇನ್ವೆಸ್ಟ್ ಮಾಡಿರೋ ದುಡ್ಡೇನಾದ್ರು ನನ್ನ ಕೈಯಿಂದ ಕೊಡ್ಬೇಕು ಅಂತ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ನು ಅಲ್ಲಿ ಬಂದ್ಬಿಟ್ಟು ನಾನು ಮದ್ವೆ ಆಗ್ತೀನಿ ಅಂತ ಒಪ್ಕೊಳ್ತಾನೆ ಲಾಸ್ಟಿಗೆ. ಇಷ್ಟೆಲ್ಲ ಆದ್ಮೇಲೆ ನನ್ನ ಮದ್ವೆ ಆದ್ರೂ ನನ್ನಂತ ದಡ್ಡಿ ಯಾರೂ ಇಲ್ಲ. ಆಲ್ರೆಡಿ ತಪ್ಪಾಗಿದೆ, ಇನ್ನೂ ನನ್ನ ಮದ್ವೆ ಆದ್ರೆ ನನ್ನ ಲೈಫ್ ಯಾವ ಹಾಳ್ ಬಿದ್ದು ಹೋಗುತ್ತೆ ಅಂತ. ಅವ್ರೀಗ ಮದ್ವೆ ಆಗ್ತೀನಿ ಅನ್ನೋ ಉದ್ದೇಶ ಅವ್ರು ಸೇಫ್ ಆಗೋಕ್ಕೋಸ್ಕರ, ಈಗ ನನ್ನ ಮದ್ವೆ ಆದ್ರೆ ಅವ್ರು ಸೇಫ್ ಆಗ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನ್ನ ಮದ್ವೆ ಆಗಿ ಹೊರಟಿದ್ದು. ಅವರು ಬೇರೆ ನನ್ಗೆ ಅವ್ರು ನನ್ನಿಂದ ಅವನಿಂದ ನನಗೆ ಮದ್ವೆ ನಿಂತೋಯ್ತು ಅನ್ನೋ ಒಂದು ಉದ್ದೇಶಕ್ಕೆ ಅವನನ್ನ ಮದ್ವೆ ಆಗಕ್ಕೆ ರೆಡಿ ಆಗಿಲ್ಲ. ಅವ್ನು ಬರೀ ಈ ದುಡ್ಡು ಎಲ್ಲಿ ಅವ್ರದ್ದು ಲಾಸ್ ಆಗುತ್ತೆ, ಈಗ ನನ್ನ ಮದ್ವೆ ಆಗಿಲ್ಲ ಅಂದ್ರೆ ಈ ಕಡೆಯಿಂದ ಅವ್ರು ದುಡ್ಡು ಕೊಡ್ಬೇಕಾಗುತ್ತೆ, ಈಗ ಎಷ್ಟು ಅದೊಂದೇ ರೀಸನ್ಗೋಸ್ಕರ ನನ್ನ ಮದ್ವೆ ಬೇಕು ಅಂತ ಅವ್ನು ರೆಡಿ.
ಸೋಮವಾರಪೇಟೆ ತಾಲೂಕಿನ ಹಾನಗಲ್ಲು ಗ್ರಾಮದ ನಿವೃತ್ತ ಯೋಧನ ಪುತ್ರಿಗೂ ತುಮಕೂರು ಮೂಲದ ಯುವಕನಿಗೂ ಮದುವೆಯ ನಿಶ್ಚಯವಾಗುತ್ತೆ. ಕಳೆದ ಶನಿವಾರ ಹಾಗೂ ಭಾನುವಾರ ಸೋಮವಾರಪೇಟೆ ಪಟ್ಟಣದ ಜಾನಕಿ ಕನ್ವೆನ್ಷನ್ ಹಾಲ್ನಲ್ಲಿ ಮದುವೆ ನಡಿಬೇಕಿತ್ತು. ಶನಿವಾರ ರಾತ್ರಿಯೇ ತುಮಕೂರಿನಿಂದ ಬಂದ ವರನ ಕಡೆಯವರಿಗೆ ರೆಸಾರ್ಟ್ನಲ್ಲಿ ರೂಮು, ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಲಾಯಿತು. ವರನ ಕಡೆಯವರನ್ನ ವಧುವಿನ ಕಡೆಯವರು ಅದ್ದೂರಿಯಾಗಿಯೇ ಸ್ವಾಗತ ಮಾಡಿದ್ರು. ಬಂದ ತಕ್ಷಣವೇ 100 ಗ್ರಾಂ ಚಿನ್ನ ಮಾಡಿಸಿದ್ದೀರಾ ಅಂತ ವರನ ಪೋಷಕರು ವಧುವಿನ ಪೋಷಕರಿಗೆ ಕೇಳಿದ್ದಾರೆ. ಈ ವೇಳೆ ವಧುವಿನ ತಂದೆ ವರನ ಪೋಷಕರನ್ನ ಸಮಾಧಾನ ಮಾಡಿಸಿ, ನೀವು ಕೇಳಿದಷ್ಟ ಚಿನ್ನ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಒಪ್ಪಿಸಿ ಸಮಾಧಾನ ಮಾಡಿಸಿ ಮದುವೆ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಶನಿವಾರ ರಾತ್ರಿಯ ವಧುವರರ ರಿಂಗ್ ಕೂಡ ಎಕ್ಸ್ಚೇಂಜ್ ಆಗಿತ್ತು. ಬಳಿಕ ಊಟಕ್ಕೆ ಸ್ವೀಟ್ ಇಲ್ಲ ಅನ್ನೋ ನೆಪವನ್ನ ತೆಗೆದ ವರ ಮಹಾಶಯ ಮಾತ್ರ ವಧುವಿನ ಕೊಠಡಿಗೆ ಎಂಟ್ರಿ ಕೊಟ್ಟು, ನಿಮ್ಮನೆಯವರು ಊಟಕ್ಕೆ ಸ್ವೀಟೇ ಮಾಡಿಸಿಲ್ವಲ್ಲ, ಯಾವ ರೀತಿ ಮದುವೆ ಮಾಡ್ತೀರಾ ಅಂತೇಳಿ ಕೋಪಗೊಂಡು ತನ್ನ ಕೈಲಿದ್ದ ಉಂಗುರವನ್ನ ಬಿಚ್ಚಿ ವಧುವಿನ ಕೈಗೆ ಕೊಟ್ಟು ಹೊರನಡೆದಿದ್ದ.
ಹುಡುಗ 4-5 ಗಂಟೆಗೆ ಹುಡುಗನ ಮನೆಯವರು ಬಂದರು. ಹುಡುಗಿ ಇನ್ನೂ ನಮ್ಮ ಮನೆಯಿಂದ ನೀರು ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ಹುಡುಗನ ಮನೆಯವರು ಬಂದವರು ರೂಮೆಲ್ಲ ಕರೆಕ್ಟಾಗಿ ಮಾಡಿದ್ದೀರ ಅಂತೇಳಿ ಹುಡುಗ ನಮ್ಮ ಬಾವ ಮಂಜುನಾಥನವರು ಹುಡುಗನ ಮಾತಾಡ್ಸೋಕೆ ಹೋದ್ರು. ಅವ್ರನ್ನ ಬರಮಾಡ್ಕೊಳಕ್ಕೆ ಹೋದಾಗ ರೂಮೆಲ್ಲ ಕರೆಕ್ಟಾಗಿ ಮಾಡಿದ್ದೀರಾ, ನಾವು ಇಷ್ಟಿಷ್ಟು ಮಾಡಿದ್ದೀವಿ ಅಂತ. ನಮಗೆ ಹಾಲಲ್ಲಿ ಇನ್ನೊಂದೆರಡು ರೂಮ್ ಬುಕ್ ಮಾಡಿ ಅಂತ ಹೇಳಿದ್ರು. ಆದ ತಕ್ಷಣ ಅವರು ಪುನಃ ಹಾಲಲ್ಲಿ ಒಂದೆರಡು ರೂಮ್ ಎಲ್ಲ ಬುಕ್ ಮಾಡಿ ಕೊಟ್ಟರು. ಬುಕ್ ಮಾಡಿ ಕೊಟ್ಟಾಗೆ ಅವ್ರದ್ದು ತಾಯಿಗೆಲ್ಲ ನಮಸ್ಕಾರ ಮಾಡಿದ್ರು. ಅವ್ರ ತಾಯಿ ಯಾವುದೇ ಥರದ ರೆಸ್ಪಾನ್ಸ್ ಕೊಡಲಿಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ಬಿಟ್ರು. ಅದಾದಮೇಲೆ ಅವ್ರ ಅತ್ತಿಗೆಗೆ ಇವರು ಮಾಮೂಲಿ ಲೋಕರೋಡಿ ಥರ ಎಲ್ಲರನ್ನು ಬರಮಾಡ್ಕೊಳ್ಳುವಾಗ ಅವ್ರ ಅತ್ತಿಗೆನೋ ಬನ್ನಿ ಈಗ ಬಂದ್ರ ಚೆನ್ನಾಗಿದ್ದೀರನ್ನ, ಬರೋದಿರಲಿ ನೀವು ಈಗ ಹುಡುಗನಿಗೆ ಕೊಡಬೇಕಾಯ್ತಂತ 100 ಗ್ರಾಮ್ ಚಿನ್ನನೆಲ್ಲ ಕರೆಕ್ಟಾಗಿ ಮಾಡಿಸಿಟ್ಟಿದ್ದೀರ ತಾನೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಇವರು ಬಾವ ಅವರು ಆರ್ಮಿಯವರಾಗಿದ್ದರಿಂದ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಇದು ಈಗ ಚರ್ಚೆಗೆ ಬೇಡ, ಮತ್ತೆ ಮಾಡೋಣ. ಹುಡುಗನಿಗೆ 60 ಗ್ರಾಮದು ಟೋಟಲಿ ಚಿನ್ನ, ಬ್ರಾಸ್ಲೈಟ್ ಮತ್ತು ಉಂಗುರ ಒಂದು 60 ಗ್ರಾಮಿಗೆ ಮಾಡಿಕೊಟ್ಟಿದ್ದೀವಿ ಅಂತೇಳಿ ಹೇಳಿದ ತಕ್ಷಣ ಇವರು ಏಕಾಏಕಿ ಅಲ್ಲಿ ಹೋದ್ರು, ಅವ್ರ ಹತ್ರ ಏನೋ ಮಾತಾಡಿದ್ರು. ಹುಡುಗ, ಹುಡುಗಂದು ಅಣ್ಣ, ಅಣ್ಣನ ಹೆಂಡತಿ, ಅವ್ರ ತಾಯಿ ಕಾರ್ ತಗೊಂಡು ನೇರವಾಗಿ ಟೌನ್ಗೆ ಹೋಗ್ಬಿಟ್ರು. ಟೌನ್ಗೆ ಹೋಗಿ ಹುಡುಗಿ ಬಂತು, ಜನ ಎಲ್ಲರೂ ಚಪ್ರದಿನ ಜನಗಳು ಬಂದಿದ್ದಾರೆ, ಅಡುಗೆ ಎಲ್ಲ ರೆಡಿ ಆಯಿತು. ಇವರು ಹುಡುಗನ ಮನೆಯವರು ಬರ್ತಾನೆ ಇಲ್ಲ. ರಾತ್ರಿ ಒಂದು 8:55 9 ಗಂಟೆ ಹೊತ್ತಿಗೆ ಆಮೇಲೆ ನೋಡ್ತೀನಿ, ಅವರು ಟೌನಲ್ಲಿರುವಂಥ ಒಂದು ಶಾರದಾ ಲಾಡ್ಜ್ ಜನದಲ್ಲಿ ರೂಮ್ ಮಾಡ್ಕೊಂಡು ಇದಾಗಿದ್ದಾರೆ. ಅಂತೂ ಏನೋ ಮನವೊಲಿಸಿ ಎಲ್ಲ ಕರ್ಕೊಂಡು ಬಂದು ಇದೆಲ್ಲ ಆಯಿತು. ನಿಮ್ಗೇನು ಯೋಗ್ಯತೆ ಇದ್ರೆ ಮಾತ್ರ ಮಾತು ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಯಾಕೆ ಇದು ಮಾಡ್ತೀರಾ ಹಾಗೆ ಅಂತೆಲ್ಲ ಮಾತು ಗೊತ್ತಾಯ್ತು. ಇರಲಿ ಬಿಡಿ ಅಂತೇಳಿ ಶಾಸ್ತ್ರ ಮಾಡೋಣ ಅಂತೇಳಿ ಇದು ಮಾಡಿ ಫೋಟೋ ಶೂಟಿಗೆಲ್ಲ ಹುಡುಗಿದು ನಿಂತ್ಕೊಂಡು ಫೋಟೋ ಶೂಟು ಎಲ್ಲ ಇದು ಮಾಡಿದೆ. ಬಂದವರು ಹೋಗೋರು ಅಂತೆಲ್ಲ ಮಾತಾಡ್ಸೋತ್ತಿಗೆ ಅವ್ರ ತಾಯಿ ಬಂದಿಳಿದ್ರೆ ಏಕಾಏಕಿ, ಏನು ಹರ್ಷಿತ್ ಇದು ನಿನ್ನ ಫ್ರೆಂಡ್ಗಳೆಲ್ಲ ಬಂದು ಬೈಕೊಂಡು ಹೋದ್ರು, ಊಟ ಒಂದು ಸ್ವೀಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ರು. ಅದು ಸ್ವೀಟ್ ಕೊಟ್ಟಿಲ್ಲ ಅಂತೇಳಿ ಇವರು ಇಷ್ಟೆಲ್ಲ ಆಗಿ ಪುನಃ ಜಗಳ ಸ್ಟಾರ್ಟ್ ಮಾಡಿದ್ರು. ನಿಮ್ಗೆ ಅದು ನೋಡಿದ್ರೆ ಚಿನ್ನ ಅಷ್ಟು ಮಾಡಿದ್ದೀರಾ, ಒಂದು ಅಡಿಗೆನಾದರೂ ನ್ಯಾಯ ಮಾಡೋಕ್ಕಾಗೋದಿಲ್ಲ ನಿಮ್ಗೆ, ಹಾಗೆ ಹೀಗೆ ನನ್ನ ಫ್ರೆಂಡ್ಗಳ ಮುಂದೆ ನನ್ನ ಮರ್ಯಾದೆ ತೆಗೆದ್ರು ಅಂತೇಳಿ. ಅಲ್ಲಿಂದ ಆಗೋದಕ್ಕೆ ಇದೆಲ್ಲ ಆಯಿತು. ರಾತ್ರಿ 12:25 ಕಷ್ಟಪಟ್ಟು ಎಂಗೇಜ್ಮೆಂಟ್ ಮಾಡಿಕೊಂಡ್ರು. ರಿಂಗ್ ಪಾಸಿಂಗ್ ಸೆರೆಮನಿ ಮಾಡಿದ್ರು. ಪಾಸಿಂಗ್ ಸೆರೆಮನಿ ಮಾಡಿ ಆದಮೇಲೆ ಇವರು ಚಿನ್ನ, ಬ್ರಾಸ್ಲೆಟು ಮತ್ತು ಚೈನ್ ಎಲ್ಲ ಅವರು ಕೊಟ್ಟರು. ಇವರು ಅಲ್ಲಿಂದ ದುಡ್ಡಿನ ಬಗ್ಗೆ ಏನು ಮಾಡಿದ್ರಿ ಅಂತ ಅಷ್ಟೊತ್ತಿಗೆ ನನ್ನ ಭಾವ ಹೇಳಿದ್ರು, ದುಡ್ಡಿನ ಬಗ್ಗೆ ಇನ್ನು ಹುಡುಗ ಹುಡುಗಿ ಮದುವೆಗಿದೆ ಅದೆಲ್ಲ ಆಗಿ ಅಲ್ಲಿ 2 ತಿಂಗಳಾಗುತ್ತೆ ಸೆಟ್ಲಾಗೋಕ್ಕೆ. ಸೆಟ್ಲಾಗೋದ್ರಿಂದ ಅಲ್ಲಿವರೆಗೆ ಇರ್ತದಲ್ಲ ಟೈಮ್ ಇರ್ತದೆ, ಆಗ ನಾನು ಮನೆ ಮಾಡ್ಕೊಡೋಕ್ಕೆ ದುಡ್ಡು ಅರೇಂಜ್ಮೆಂಟ್ ಮಾಡ್ಕೊಡ್ತೀನಿ ಅಂತೇಳಿ. ಆಗ ನೋಡಿ ಜಗಳ ತೆಗ್ದಿದ್ದು, ನಿಮಗೆ ಸ್ವೀಟ್ ಮಾಡೋಕ್ಕಾಗೋದಿಲ್ಲ, ಹಾಗೆ ಹೀಗೆ ನನಗೆ ಮದುವೆನೇ ಬೇಡ ಅಂತೇಳಿ ಹುಡುಗ ಬಂದು ಹುಡುಗಿ ರೂಮಿಗೆ ತೆಗೆದು ಹುಡುಗಿನ ರುಂಗ್ರ ತೆಗೆದು ಬಿಸಾಕಿ ಅಲ್ಲಿ ಮಾಡಿ ಅಲ್ಲಿಂದ ಬೆಳಗ್ಗಿನ ಜಾವವರೆಗೆ ನಾವು ಎಲ್ಲರೂ ಎಲ್ಲ ಸಂಬಂಧಿಕರು ಎಲ್ಲರೂ ಅವ್ರಿಗೆ ಮನವೊಲಿಸಿದವು. ಬೆಳಿಗ್ಗೆಗೆ ಎಲ್ಲ ಸಂಬಂಧಿಕರು ಬರ್ತಾ ಇದ್ದಾರೆ, ಅಷ್ಟೊತ್ತಿಗೆ ಅಡುಗೆ ಇದೆ, ಮಾರನೇ ದಿನ ದಾರ ಮಾರುತಕ್ಕೆ ಅಡುಗೆನೂ ರೆಡಿ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾಯಿದ್ರು ಹುಡುಗರ ಮನೆಯವರು ಇದ್ರ ದುಡ್ಡಿನ ಬಗ್ಗೆ ಮಾತ್ರ ಮಾತಾಡ್ತಾಯಿದ್ರು, ಸ್ವೀಟ್ ಸರಿ ಇಲ್ಲ ಹಾಗೆ ಹೀಗೆ ಅಂತೇಳಿ. ಪುನಃ ನಾವೆಲ್ಲ ನೋಡಿ ಅದೆಲ್ಲ ರೆಡಿ ಆಗ್ತದೆ. 5 ಗಂಟೆ ಅಲ್ಲಿವರೆಗೆ ಹುಡುಗ ಮಾತ್ರ ಮಾತಾಡ್ತಿದ್ದಾನೆ, ಹುಡುಗಿ ತಾಯಿ ಬಂದಿಲ್ಲ, ಅಣ್ಣ ಬಂದಿಲ್ಲ, ಅತ್ತಿಗೆ ಬಂದಿಲ್ಲ. ಅಲ್ಲಿಂದ ಅಣ್ಣ ಅತ್ತಿಗೆ ಬಂದವರು ಏಕಾಏಕಿ ಈ ಹುಡುಗಿ ಬೇಡ ಕಣೋ, ಯಾವುದಕ್ಕೂ ಅನ್ಫಿಟ್ಟು ಬೇಡ, ನಿಂಗೆ ಬೇರೆ ಮದುವೆ ಮಾಡ್ತೀನಿ ಅಂತ ಹೋದರು.
ಇನ್ನು ಘಟನೆಯಿಂದ ಮದುವೆ ಮುರಿದು ಬಿದ್ದಿದ್ದು ಭಾನುವಾರ ಬೆಳಿಗ್ಗೆ ಮದುವೆ ಪ್ರಕರಣ ಸೋಮವಾರಪೇಟೆ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು. ಈ ವೇಳೆ ಪೊಲೀಸ್ ಠಾಣೆಯಲ್ಲಿ ವರನಿಗೆ ಸರಿಯಾಗಿ ಮಂಗಳಾರತಿ ಮಾಡಿದ್ದಕ್ಕೆ ಅದೇ ಯುವತಿಯನ್ನ ನಾನು ಮದುವೆ ಆಗ್ತೀನಿ ಅಂತೇಳಿ ಒಪ್ಕೊಂಡಿದ್ದ. ಆದ್ರೆ ಯುವತಿ ಮಾತ್ರ ಮದುವೆಗೆ ನೋ ಎಂದಿದ್ದಾಳೆ. ವರದಕ್ಷಿಣೆ ವಿಚಾರಕ್ಕೆ ಊಟದ ವಿಚಾರದಲ್ಲಿ ಕಿರಿಕ್ ಮಾಡಿ ಮದುವೆಯನ್ನ ಈಗಾಗಲೇ ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಇವಾಗ ಒಪ್ಕೊಂಡ್ರೆ ಮುಂದೆ ಹೇಗೆ ಆತನ ಜೊತೆಗೆ ಸಂಸಾರ ಮಾಡೋದು ಅನ್ನೋ ಮುಂದಾಲೋಚನೆಯಿಂದ ಯುವತಿ ನನಗೆ ಈ ಮದುವೆ ಬೇಡವೇ ಬೇಡ ಅಂತೇಳಿ ನಿರಾಕರಣೆ ಮಾಡಿದ್ದಾಳೆ. ಒಟ್ನಲ್ಲಿ ಹತ್ತು ಹಲವು ಕಾರಣಗಳಿಗೆ ಮದುವೆ ಮುರಿದು ಬೀಳೋದನ್ನ ನಾವು ಕೇಳಿದ್ದೀವಿ. ಅದ್ರಲ್ಲಿ ಕೇವಲ ಸ್ವೀಟ್ನ ನೆಪ ತೆಗೆದು ಮದುವೆಯನ್ನ ಕ್ಯಾನ್ಸಲ್ ಮಾಡ್ಕೊಂಡಿರೋದು ಮಾತ್ರ ವಿಪರ್ಯಾಸವೇ ಸರಿ. Bureau report, Namma TV Mysuru.